ಹತ್ತು ತಿಂಗಳು ಒಂದೇ ಕರುಳು ಬಳ್ಳಿಯಲ್ಲಿ ಬೆಳೆದು ಒಂದು ನಿಮಿಷ ಆಚೆ ಈಚೆಯಲ್ಲಿ ಹುಟ್ಟಿದ್ದ ಅವಳಿ ಮಕ್ಕಳು ನಾನು ಹಾಗೂ ನನ್ನ ತಂಗಿ ದೇವಸೇನ. ಅವಳಿಗೆ ನೋವಾದ್ರೆ ದುಃಖವಾದ್ರೆ ಅದು ಬಿಡಿ, ಒಂದು ಸಣ್ಣ ಇರುವೆ ಕಚ್ಚಿದ್ರು ಅದ್ರ ನೋವು ನನಗ್ ಗೊತ್ತಾಗುತ್ತೆ. ಈಗ ಅವಳು ಸೀರೆನ ಊರಿನ ಜನರ ಮುಂದೆ ಬಿಚ್ಚಿ ಅವಳು ಮಾನಹಾನಿ ಮಾಡೋಕ್ ನೋಡ್ದ ದೇವದತ್ತನನ್ನ ಕೊಂದು ಅವನ ರಕ್ತದಿಂದ ನನ್ನ ತಂಗಿಗೆ ಗೆಲುವಿನ ತಿಲಕ ಹಾಕೋ ತನಕ ನಾನ್ ಸುಮ್ನಿರೋದಿಲ್ಲ.
ನಿಂಗೇನು ಹುಚ್ಚ? ನೀನೀಗ ಯುವರಾಜನಲ್ಲ, ಈ ಊರಿನ ಹೆಮ್ಮೆ. ಮೂರು ಚಕ್ರದ ಶಕ್ತಿಯನ್ನ ಪಡ್ಕೊಂಡಿದ್ದಾನೆ ಆ ದೇವದತ್ತ. ಸಾವಿರ ಆನೆಗೆ ಸಮ ಅವನ ಶಕ್ತಿ. ಒಂದು ವೇಳೆ ನೀನು ಅವನನ್ನ ಗೆಲ್ಬೇಕಾದ್ರೆ ನಿನ್ನಲ್ಲಿ ನೂರು ಆನೆಯ ಶಕ್ತಿ ಬೇಕು, ಸಾವಿರ ಚಿರತೆಯ ಗಾಂಭೀರ್ಯ ನಿನ್ನಲ್ಲಿ ಬೇಕು. ನೀನು ನಾಳೆ ಸಾಯೋ ಸಾಧಾರಣ ಮನುಷ್ಯ. ನೀನ್ ಹೇಗೆ ಆ ದೇವದತ್ತನನ್ನ ಕೊಲ್ತೀಯ?
ನಾಳೆ ನಡೆಯೋ ಮರಣ ಸ್ಪರ್ಧೆಯಲ್ಲಿ ನಾನು ಆ ದೇವದತ್ತನನ್ನ ಗೆದ್ದು ತೋರಿಸ್ತೀನಿ. ಇದು ನನ್ನ ತಂದೆ ಈ ಊರಿನ ಕೊನೆಯ ನ್ಯಾಯಯುತವಾದ ರಾಜ ವೀರೇಂದ್ರ ವರ್ಮನ ಮೇಲಾಣೆ.
ಅಂತ ತನ್ನ ಪಕ್ಕ ಇದ್ದ ಖೈದಿ ಜೊತೆ ಪ್ರತಿಜ್ಞೆ ಮಾಡಿದ ಧೀರಸೇನ ತನ್ನ ಸೆರೆಮನೆಯೊಳಗೆ ಹೋಗಿ ಅಲ್ಲಿ ತನ್ನ ತಂದೆ ಕೊಟ್ಟ ಮಾಯಾ ಪುಸ್ತಕವನ್ನ ತೆರೆದಾಗ ಆ ಪುಸ್ತಕದಿಂದ ಬೆಂಕಿಯ ಜ್ವಾಲೆ ಸ್ಫೋಟವಾಯ್ತು. ಮುಂದೆ ಅಲ್ಲಿ ನಡೆಯಿತು. ಬನ್ನಿ ಈ ಬ್ಲಾಕ್ ಬಸ್ಟರ್ ಕಥೆಯನ್ನ ತಪ್ಪದೇ ಕೇಳೋಣ.
ಲೋ ಹೆಣ್ಬಾಕ ದೇವದತ್ತ, ನನ್ನ ಸೀರೆ ಸೆರಗನ್ನ ಊರೋರ್ ಮುಂದೆ ಎಳೆಯೋಕೆ ನೋಡ್ದ ನನ್ನನ್ನ ತೊಟ್ಟ ನಿನ್ನ ಕೈಗಳನ್ನ ತುಂಡರ್ಸಿ ಆ ರಕ್ತದಿಂದ ನನ್ನ ಹಣೆಗೆ ತಿಲಕ ಹಾಕೋಕೆ ನನ್ನ ಅಣ್ಣ ಬರ್ತಾನೆ. ಅವನು ಬರೋ ತನಕ ಈ ದೇವಸೇನ ಸೀರೆ ಉಡೋದಿಲ್ಲ. ಇದು ನನ್ನ ತಂದೆ, ಈ ಊರಿನ ಕೊನೆಯ ನ್ಯಾಯಯುತವಾದ ರಾಜ ವೀರೇಂದ್ರ ವರ್ಮನ ಮೇಲಾಣೆ.
ಅಂತ ದೇವಸೇನ ವೈಭವ ನಗರದ ಯುವರಾಜ ದೇವದತ್ತನಿಗೆ ಎಲ್ಲರ ಮುಂದೆ ಪ್ರತಿಜ್ಞೆ ಮಾಡಿದ್ಲು. ಇದನ್ನ ಕೇಳಿ ಊರಿನ ಜನರೆಲ್ಲ ಬೆಚ್ಚಿ ಬಿದ್ರು. ಎಂಟು ದಿಕ್ಕಿಗೆ ವಿಶಾಲವಾಗಿ ಹರಡಿದ ಸಂಪನ್ಮೂಲಗಳಿಂದ ಸಮೃದ್ಧವಾಗಿದ್ದ ವೈಭವ ನಗರ ಪ್ರಜೆಗಳ ದುಡ್ಡನ್ನ ಕದ್ದು ರಾಜ್ಯಭಾರ ಅನ್ನೋ ಹೆಸರಲ್ಲಿ ಪ್ರಜೆಗಳಿಗೆ ಹಿಂಸೆ ಕೊಟ್ಟು ಜೀವನ ನಡೆಸೋ ನಾಗೇಂದ್ರ ವರ್ಮನ ಕುಟುಂಬಕ್ಕೆ ಸೇರಿತ್ತು. ಮದ್ಯಪಾನ, ಹೆಣ್ಣಿನ ಆಸೆಗೆ ಗುಲಾಮನಾದ ನಾಗೇಂದ್ರ ವರ್ಮನ ಮಗ ದೇವದತ್ತ ಅಂದು ದೇವಸೇನ ಕಲಿಯೋ ಆಶ್ರಮಕ್ಕೆ ಬಂದು ಹೆಣ್ಮಕ್ಳಲ್ಲಿ ತನ್ನ ಸೇವೆ ಮಾಡಿ ಅಂತ ಬಲಾತ್ಕಾರ ಮಾಡಿದ್ದ. ಆದ್ರೆ ಅವಾಗ
ಯುವರಾಜ, ನಿಮ್ಮ ಸೇವೆ ಮಾಡೋಕೆ ಆಶ್ರಮದ ಎಲ್ಲಾ ಹುಡುಗಿಯರು ಒಪ್ಕೊಂಡ್ರು. ಆದ್ರೆ ಒಬ್ಬಳು ಮಾತ್ರ ಎಲ್ರನ್ನ ಬರೋದ್ರಿಂದ ತಡೀತಿದ್ದಾಳೆ.
ಏನು, ಒಂದ್ ಹೆಣ್ಣಿಗೆ ನನ್ನನ್ನ ಎದುರಿಸೋ ಶಕ್ತಿ ಇದೆಯಾ? ಬೆಂಕಿ ಜೊತೆ ಆಟ ಆಡಿದ್ರೆ ಏನಾಗುತ್ತೆ ಅಂತ ಅವಳಿಗೆ ತೋರಿಸ್ಲೇಬೇಕು. ಸೈನಿಕ, ಎಲ್ಲಿದ್ದಾಳವಳು
ಅಂತ ಕೇಳ್ತಿದ್ದಾಗ ಅವನ ಎರಡು ಸೈನಿಕರು ಆ ಹುಡುಗಿಯನ್ನ ದೇವದತ್ತನ ಮುಂದೆ ಎಳ್ಕೊಂಡ್ ಬಂದ್ರು. ಅವಳನ್ನ ನೋಡಿದ ತಕ್ಷಣ ದೇವದತ್ತ ಬೆಚ್ಚಿ ಬಿದ್ದ. ಆ ಹುಡುಗಿ ಬೇರಾರು ಅಲ್ಲ, ಅವನ ದೊಡ್ಡಪ್ಪನ ಮಗಳು ಹಾಗೂ ವೈಭವ ನಗರದ ರಾಜನ ಮಗಳಾದ ದೇವಸೇನ ಆಗಿದ್ಲು.
ಬಾರೆ ದೇವಸೇನ, ನೀನ್ ಇಷ್ಟು ವರ್ಷದಿಂದ ಇಲ್ಲೇ ಬಚ್ಚಿಟ್ಟು ಕೂತಿದ್ಯಾ?
ನನ್ನ ಸೈನಿಕರ ಬಳಿ ಸೇವೆ ಮಾಡಲ್ಲ ಅಂತ ಅಹಂಕಾರದಿಂದ ಹೇಳ್ತಿದ್ಯಂತೆ. ಇವತ್ತಿನ ನನ್ನ ರಾಜಸಭೆಯಲ್ಲಿರೋ ಎಲ್ಲ ಅಧಿಕಾರಿ ವರ್ಗದವರ ಆಸೆಗಳನ್ನ ನೀನೇ ಪೂರೈಸ್ಬೇಕು.
ಏನೋ ದೇವದತ್ತ, ಹಳೆದೆಲ್ಲ ಮರ್ತೋಯ್ತಾ? ದುಡ್ಡಿಗಾಗಿ ಮೈಯನ್ನ ಮಾರೋ ನಿನ್ನ ಮಾನ್ಗೆಟ್ಟ ಕುಟುಂಬಕ್ಕೆ ಸೇರ್ದೋಳ್ ನಾನು ಅಂತ ತಿಳ್ಕೊಂಡ್ಯಾ? ನನ್ ಮೇಲ್ ಏನು? ನಿನ್ನಿಂದ ಈ ಆಶ್ರಮದಲ್ಲಿರೋ ಒಂದ್ ಹುಡುಗಿ ಮೇಲೆ ಕೂಡ ನಿನ್ ಕಿರು ಬೆರಳನ್ನ ಇಡೋಕಾಗಲ್ಲ
ಅಂತ ದೇವಸೇನ ಯುವರಾಜ ದೇವದತ್ತನಿಗೆ ಎದುರು ಮಾತಾಡಿದಾಗ ಅವನು ಅವಳ ತಲೆ ಕೂದಲನ್ನ ಹಿಡಿದೆಳೆದ.
ಯಾಕೋ ಬಾರಿ ಹಾರಾಡ್ತಿದ್ಯಾ? ನಿನ್ನ ತಂದೆನ ಕೊಂದು ಹೂತಾಕಿದ ಜಾಗದಲ್ಲೇ ನಿನ್ನನ್ನ ಹೂತಾಕೋಕೆ ನನಗೆ ಹೆಚ್ಚು ಸಮಯ ಬೇಡ. ಆದ್ರೆ ಒಂದು, ನೀನು ತಪ್ಪಿ ನನ್ನ ತಂಗಿಯಾಗೋದೆ. ಯಾರಲ್ಲಿ ಇವಳು ಸೆರ್ಗನ್ನ ಎಳೆದು ಇವಳ ಸೊಂಟನ ಎಲ್ರಿಗೂ ತೋರಿಸಿ
ಅಂತ ಆಜ್ಞೆ ಮಾಡಿದಾಗ ಅಲ್ಲಿದ್ದ ಸೈನಿಕರು ಅವಳ ದಾವಣಿಯ ಸೆರಗನ್ನು ಎಳೆದು ಬಿಸಾಕಿದ್ರು. ದೇವಸೇನ ತನ್ನ ಕೈಗಳಿಂದ ತನ್ನನ್ನ ಮುಚ್ಚಲು ಪ್ರಯತ್ನ ಪಟ್ಲು.
ಈ ರೀತಿ ಎಲ್ಲರ ಮುಂದೆ ಅವಮಾನನ ಸಹಿಸ್ಕೊಳ್ಳಕ್ಕಾಗದೆ ನೋವಲ್ಲಿ ಚೂರು ಚೂರಾಗಿ ಸಾಯ್ಬೇಕು. ಅದಕ್ಕಾಗಿನೇ ನಾನ್ ನಿನ್ನ ಇಷ್ಟು ದಿನ ಜೀವಂತವಾಗಿಟ್ಟಿದ್ದು. ನೋಡಿಲಿ, ನಿನ್ನ ಸೆರಗಿನಂತೆ ನಿನ್ನ ಮಾನ ಗಾಳಿಯಲ್ಲಿ ಹಾರಿ ಹೋಯ್ತು
ಅಂತ ಅಹಂಕಾರದಲ್ಲಿ ನಗ್ತಿದ್ರೆ
ಲೋ ದೇವದತ್ತ, ಊರಿನ ಜನರ ಮುಂದೆ ನನ್ ಸೆರಗನ್ನ ಎಳೆದ ನಿನ್ನ ಅಹಂಕಾರವನ್ನ ಹತ್ತಿಕ್ಕಿ ನನ್ನನ್ನ ಮುಟ್ಟಿದ ನಿನ್ನ ಕೈಗಳನ್ನ ಕತ್ತರಿಸಿ ಆ ರಕ್ತದಿಂದ ನನ್ನ ಹಣೆಗೆ ತಿಲಕ ಹಾಕೋಕೆ ನನ್ನಣ್ಣ ಬರ್ತಾನೆ. ಅವನು ಬರೋ ತನಕ ಈ ದೇವಸೇನ ಸೀರೆ ಉಡೋದಿಲ್ಲ. ಇದು ನನ್ನ ತಂದೆ, ಈ ಊರಿನ ಕೊನೆಯ ನ್ಯಾಯಯುತವಾದ ರಾಜ ವೀರೇಂದ್ರವರ್ಮನ ಮೇಲಾಣೆ.
ಅಂತ ದೇವಸೇನ ಊರಿನ ಜನರ ಮುಂದೆ ಪ್ರತಿಜ್ಞೆ ಮಾಡಿದ್ಲು. ನಾಲ್ಕು ವರ್ಷಗಳ ಹಿಂದೆ ಎಲ್ಲ ದಿಕ್ಕುಗಳಲ್ಲೂ ಹೂವು ಹಾಗೂ ಹಚ್ಚ ಹಸಿರಿನಿಂದ ತುಂಬಿರೋ ವೈಭವ ನಗರವನ್ನ ನೋಡ್ಕೊಂಡು ಬಂದಿದ್ರು ರಾಜ ವೀರೇಂದ್ರ ವರ್ಮ. ಅವರ ಪ್ರೀತಿಯ ಮಗನಾದ ಧೀರಸೇನ ಹದಿನೇಳನೇ ವಯಸ್ಸಲ್ಲೇ ಮೊದಲ ಚಕ್ರವಾದ ಮೂಲಾಧಾರ ಚಕ್ರವನ್ನ ಪಡೆದು ದೈವಿಕ ಶಕ್ತಿಯನ್ನ ಗಳಿಸಿದ್ದ. ರಾಜ್ಯ ಪ್ರಜೆಗಳು ಎಲ್ಲರೂ ಸಂತೋಷವಾಗಿರ್ಬೇಕಾದ್ರೆ ಒಂದು ದಿನ ವೀರೇಂದ್ರ ವರ್ಮ ಎದೆ ನೋವು ಅಂತ ರಾಜಸಭೆಯಲ್ಲಿ ಸತ್ತು ಬಿದ್ದಾಗ ಆ ಸಮಯವನ್ನ ಬಳಸಿಕೊಂಡ ಅವರ ತಮ್ಮಂದಿರಾದ ನಾಗೇಂದ್ರ ಹಾಗೂ ಯಜುವೇಂದ್ರ ವರ್ಮ ಅಣ್ಣನನ್ನ ಅಲ್ಲೇ ಮುಗಿಸಿ ಧೀರಸೇನನನ್ನ ಸೆರೆಮನೆಯಲ್ಲಿ ಹಾಕಿ ವೈಭವ ನಗರವನ್ನ ತಮ್ಮ ಆಡಳಿತಕ್ಕೆ ತಂದಿದ್ರು. ಪ್ರಜೆಗಳ ಕೈಯಿಂದ ಹೆಚ್ಚು ದುಡ್ಡು, ಅಮಲು ಪದಾರ್ಥ ವ್ಯಾಪಾರ, ಹೆಣ್ಣು ಮಕ್ಕಳನ್ನ ಮಾರೋದು ಅಂತ ಊರನ್ನೇ ಹಾಳು ಮಾಡಿದ್ರು. ಇದನ್ನೆಲ್ಲ ನೋಡಿ ಸಹಿಸೋಕಾಗದ ಧೀರಸೇನ ಎಲ್ಲಿ ತಾನು ಕೋಪಗೊಂಡರೆ ಊರಾಚೆ ಇರೋ ಸರ್ವಸಿಂಧು ಆಶ್ರಮದಲ್ಲಿ ಯಾರಿಗೂ ತಿಳಿಯದಂತೆ ಇರೋ ತನ್ನ ತಂಗಿಯನ್ನ ಕೊಂದು ಬಿಡ್ತಾರೋ ಅಂತ ಭಯದಲ್ಲಿ ಸೆರೆಮನೆಯಲ್ಲಿ ಮಾತಾಡದೆ ಕೂತಿದ್ದ ಧೀರಸೇನ. ನಾಗೇಂದ್ರ ವೀರರಿಗೆ ಯುದ್ಧ ಮಾಡಲು ಅಭ್ಯಾಸಕ್ಕಿರೋ ಗುಲಾಮನಂತೆ ಧೀರಸೇನನನ್ನ ಇಟ್ಕೊಂಡಿದ್ದ. ಹೀಗಿದ್ದಾಗ ದೇವಸೇನನ ಮೇಲೆ ನಡೆದಿರೋ ದಾಳಿ, ಅವಳ ಜೊತೆ ನಡೆದ ಘೋರ ಕೃತ್ಯ ಹಲವು ಮೈಲಿ ದೂರವಿದ್ದ ಅಣ್ಣ ಧೀರಸೇನನ ಕಣ್ಣಿಗೆ ಕಂಡವು.
ಅಯ್ಯೋ ದೇವಸೇನ, ನಿನ್ಗೇನು ಆಗಲ್ಲಮ್ಮ. ನಾನಿರೋ ತನಕ ನಿನ್ನನ್ನ ಯಾರಿಂದಲೂ ಮುಟ್ಟೋಕಾಗಲ್ಲ.
ಅಂತ ಧೀರಸೇನ ಕಿರ್ಚಾಡ್ತಿದ್ರೆ ಅವನ ಪಕ್ಕದಲ್ಲಿ ಮಲಗಿದ್ದ ಖೈದಿಯೊಬ್ಬ,
ಧೀರ, ನೀನು ಒಬ್ನೇ ಯಾರ್ ಜೊತೆ ಮಾತಾಡ್ತಿದ್ದಿ? ನಿಂಗೇನಾದ್ರೂ ಹುಚ್ಚಿಡಿತಾ?
ಅಣ್ಣ, ಒಂದೇ ಕರಳು ಬಳ್ಳಿಯಲ್ಲಿ ಬೆಳೆದು ಒಂದು ನಿಮಿಷ ಆಚೆ ಈಚೆಯಲ್ಲಿ ಹುಟ್ಟಿದ್ದ ಅವಳಿ ಮಕ್ಕಳು ನಾವು. ನನಗೆ ಅವಳಿಗೆ ಒಂದು ಸಣ್ಣ ಇರುವೆ ಕಚ್ಚಿದ್ರು ಅದ್ರ ನೋವು ಗೊತ್ತಾಗುತ್ತೆ. ಈಗ ನನ್ನ ತಂಗಿಗೆ ಆ ಪಾಪಿ ದೇವದತ್ತನಿಂದ ಏನೋ ಕೆಟ್ಟದ್ದು ನಡೆದಿದೆ. ಅದರಿಂದ ನನ್ನ ಮನಸ್ಸು ಭಯದಲ್ಲಿ ನಡುಗ್ತಿದೆ. ಆ ದೇವದತ್ತ ಹೆಣ್ಣು ಅಂತ ಬರ್ದಿರೋದ್ನ ನೋಡಿದ್ರೇನೆ ಜೊಲ್ಸುರ್ಸೋನು. ದೇವಸೇನಾಳನ್ನ ಅವನ ಕೈಯಿಂದ ನಾನು ಆದಷ್ಟು ಬೇಗ ಕಾಪಾಡಬೇಕು.
ಧೀರ, ನೆನ್ಸಿದ್ ಕೂಡ್ಲೆ ಆ ದೇವದತ್ತನನ್ನ ಹೊಡೆಯೋಕೆ ನೀನಿವಾಗ ಯುವರಾಜನಲ್ಲ. ನಾವೀಗ ಊರಿಂದ ಸಾವಿರ ಮೈಲಿ ದೂರ ಇರೋ ದಾರಿನೇ ಇಲ್ದ ಪಾತಾಳ ಸೆರೆಯಲ್ಲಿ ಬಂಧಿಯಾಗಿದ್ದೀವಿ. ಇದನ್ನೆಲ್ಲ ದಾಟಿ ನೀನು ಆ ದೇವದತ್ತನನ್ನ ಗೆಲ್ಲೋಕೆ ಒಂದೇ ಒಂದು ದಾರಿ ಇದೆ.
ಯಾವ ಮಾರ್ಗ ಅದು?
ಅದುವೇ ಮರಣ ಯುದ್ಧ. ಇದರಲ್ಲಿ ಯುವರಾಜ ದೇವದತ್ತ ಸೆರೆಮನೆಯಲ್ಲಿ ಇರೋ ನಮ್ಮ ಮೇಲೆ ಜನರು ಸೇರೋ ಮೈದಾನದಲ್ಲಿ ಅವನ ಶಕ್ತಿಯನ್ನ ಪ್ರಯೋಗ ಮಾಡ್ತಾನೆ. ವರ್ಷ ವರ್ಷ ಸರಿಯಾಗಿ ತರಬೇತಿ ಇಲ್ಲದೆ ಅವನು ವಿಶೇಷ ಮಾತ್ರೆಗಳನ್ನ ಕುಡಿದು ಅವನ ಶಕ್ತಿಯನ್ನ ಮೂರನೇ ಸ್ಥಾನಕ್ಕೆ ತಂದಿದ್ದಾನೆ. ಮೂರನೇ ಚಕ್ರವನ್ನ ಗೆದ್ದು ಅವನನ್ನ ನೀನು ಮರಣ ಸ್ಪರ್ಧೆಯಲ್ಲಿ ನೇರವಾಗಿ ಎದುರಿಸಿಕೊಳ್ಬೇಕು. ಒಂದು ವೇಳೆ ನೀನು ಅವನನ್ನ ಗೆಲ್ಲಬೇಕಾದ್ರೆ ನಿನ್ನಲ್ಲಿ ನೂರು ಆನೆಯ ಶಕ್ತಿ ಬೇಕು, ಸಾವಿರ ಚಿರತೆಯ ಗಾಂಭೀರ್ಯ ನಿನ್ನಲ್ಲಿ ಬೇಕು. ಅದ್ನ ಪಡೆಯೋಕೆ ನೀನೇನು ಮಾಡ್ತೀಯ ಧೀರ?
ಅಂತ ಆ ಖೈದಿ ಹೇಳಿದಾಗ ಧೀರಸೇನ ಸ್ವಲ್ಪ ಯೋಚನೆ ಮಾಡಿ ತನ್ನ ಸೆರೆಮನೆ ಒಳಗೆ ಹೋಗಿ ತನ್ನ ತಂದೆ ಸಾಯೋ ಮೊದಲು ಕೊಟ್ಟಿರೋ ಭೃಗು ಮಹರ್ಷಿಯ ಪುಸ್ತಕವನ್ನ ತೆಗೆದ. ಆ ಪುಸ್ತಕದಲ್ಲಿ ದೈವಿಕ ಶಕ್ತಿ ಇದೆ ಅಂತ ಧೀರಸೇನನ ತಂದೆ ಹೇಳಿದ್ರು. ಆದ್ರೆ ನೂರು ಬಾರಿ ಓದಿ ನೋಡಿದ್ರು ಅವನಿಗೆ ಆ ಪುಸ್ತಕದಿಂದ ಏನೂ ಗೊತ್ತಾಗ್ಲಿಲ್ಲ. ಕೊನೆಯದಾಗಿ ಅಂದು ಓದಿ ನೋಡಿದ, ಆದ್ರೂ ಯಾವ ಪ್ರಯೋಜನವೂ ಆಗ್ಲಿಲ್ಲ.
ಅಪ್ಪ, ನಿಮ್ಗೆ ಭೃಗು ಮಹರ್ಷಿ ಮೋಸ ಮಾಡಿದ್ದಾರೆ. ಈ ಪುಸ್ತಕದಲ್ಲಿ ಯಾವ ದೈವಿಕ ಶಕ್ತಿಯೂ ಇಲ್ಲ. ಇದು ಉಪಯೋಗಕ್ಕಿಲ್ಲದ ಕಸ. ಛೀ
ಅಂತ ಸಿಟ್ಟಲ್ಲಿ ಆ ಪುಸ್ತಕವನ್ನ ತೆಗೆದು ಸುಟ್ಟು ಹಾಕಿದ. ಪುಸ್ತಕದ ಮೂಲೆ ಮೂಲೆಯೂ ಬೆಂಕಿಯಿಂದ ಉರಿತಿದ್ರೆ ಆ ಪುಸ್ತಕದಲ್ಲಿದ್ದ ಅಕ್ಷರಗಳು ಚಿನ್ನದ ಅಕ್ಷರಗಳಾಗಿ ಗಾಳಿಯಲ್ಲಿ ಹಾರಾಡೋಕೆ ಶುರುವಾದವು. ಇದನ್ನು ನೋಡಿ ಧೀರಸೇನ ಬೆಚ್ಚಿ ಬಿದ್ದಾಗ ಆ ಅಕ್ಷರಗಳು ಅವನ ತಲೆ ಒಳಗೆ ಹೊಕ್ವು. ಅದಾದ ಮೇಲೆ ಅವನ ಶರೀರ ಬೆಂಕಿ ಹತ್ತಿ ಉರಿದಂತೆ ಉರಿತಿದ್ರೆ ನರಗಳೆಲ್ಲ ಬೆಂಕಿಯ ಕೆಂಡಗಳಾಗಿ ಬದಲಾದವು. ಧೀರ ನೋವಲ್ಲಿ ಕಿರುಚಾಡತೊಡಗಿದ.
ನನ್ನಿಂದ ಬೆಂಕಿಯ ಉಷ್ಣತೆಯನ್ನ ಸಹಿಸೋಕಾಗ್ತಿಲ್ಲ. ನನ್ನನ್ನ ಕಾಪಾಡಿ, ಹಾ ಕಾಪಾಡಿ
ಅಂತ ಧೀರ ಕೂಗ್ತಿದ್ರೆ ಅವನ ಕೂಗು ಹೊರಗಿನವ್ರಿಗೆ ಕೇಳ್ತಿರ್ಲಿಲ್ಲ. ಶರೀರ ತುಂಬಾ ಬೆಂಕಿಯಿಂದ ತುಂಬಿ ಅದಾದ ಮೇಲೆ ಅಲ್ಲಿ ಯಾರು ಊಹಿಸದ ಒಂದು ಘಟನೆ ಧೀರನ ಜೊತೆ ಆಯ್ತು. ಮಾರನೇ ದಿನ ಬೆಳಗ್ಗೆ ಅಮಲಿನಲ್ಲಿದ್ದ ಧೀರಸೇನನನ್ನ ಸೈನಿಕರು ಮರಣ ಸ್ಪರ್ಧೆಗೆ ಎಳ್ಕೊಂಡು ಹೋದ್ರು. ಅಲ್ಲಿ ಮರಣ ಸ್ಪರ್ಧೆಯನ್ನು ನೋಡೋಕೆ ವಿಶೇಷ ಅತಿಥಿಯಾಗಿ ಪಕ್ಕದ ರಾಜ್ಯದ ಯುವರಾಣಿ ಮಣಿಕರ್ಣಿಕಾ ಜೊತೆಗೆ ಪ್ರಜೆಗಳೆಲ್ಲ ಉತ್ಸುಕತೆಯಿಂದಿದ್ರು. ದೇವದತ್ತ ಆಕ್ರೋಶದಿಂದ ನಿಂತಿದ್ದ.
ಬಾರೋ ಬೇಕುಪ, ಅತಿಥಿಯಾಗಿ ಕೂತಿರೋದು ಯಾರು ಅಂತ ಗೊತ್ತಾ? ನಿನ್ನ ಬಾಲ್ಯದ ಪ್ರೇಯಸಿ, ನಿನ್ನ ಪ್ರೀತಿಯ ಮಣಿಕರ್ಣಿಕ. ಅವಳ ಮುಂದೆಯೇ ನಾನಿವತ್ತು ನಿನ್ನ ಕೊಲ್ತೀನಿ
ಅಂತ ಹೇಳಿ ದೇವದತ್ತ ತನ್ನ ಶಕ್ತಿಗಳನ್ನು ಕೇಂದ್ರೀಕರಿಸಿದ. ಅವನಿಗೆ ಅದು ಹತ್ತು ಆನೆಯ ಬಲವನ್ನು ಕೊಟ್ಟು ಅದನ್ನೆಲ್ಲ ಒಟ್ಟು ಮಾಡಿ ಅವನು ಧೀರನ ಮೇಲೆ ದಾಳಿ ಮಾಡ್ದ. ಧೀರ ಪೆಟ್ಟು ತಿಂದು ನೆಲದ ಮೇಲೆ ಬಿದ್ದಾಗ ಅವನ ಮೈ ತುಂಬಾ ನರಗಳೆಲ್ಲ ನಾಗದಂತೆ ಬದಲಾಗಿ ಅವನಲ್ಲಿ ವಿಶೇಷ ಶಕ್ತಿ ಸೇರ್ತು. ಭೃಗು ಮಹರ್ಷಿ ಕೊಟ್ಟಿರೋ ಆ ಪುಸ್ತಕ ಅವನಿಗೆ ಈ ಹೊಸ ಶಕ್ತಿಯನ್ನು ಕೊಟ್ಟಿತ್ತು. ಅದೇನೆಂದ್ರೆ, ಧೀರನನ್ನ ಹೊಡೆದ್ರೆ ಅವನ ಶಕ್ತಿ ಮತ್ತಷ್ಟು ಹೆಚ್ಚುತ್ತೆ. ಧೀರ ಎದ್ದು ನಿಂತಿದ್ದನ್ನ ಕಂಡು ಪ್ರಜೆಗಳು ಬೆಚ್ಚಿ ಬಿದ್ರು.
ನನ್ನ ತಂದೆಗೆ ನೀವು ಮಾಡಿರೋ ಮೋಸ, ನನ್ನ ತಂಗಿಗೆ ನೀವು ಕೊಟ್ಟಿರೋ ನೋವು, ಎಲ್ಲದಕ್ಕೂ ಉತ್ತರ ಕೊಡೋ ಸಮಯ ಇದುವೇ. ನನ್ನೊಳಗಿರೋ ಮಹಾಶಕ್ತಿಯಾದ ಏಳನೇ ಚಕ್ರದ ಶಕ್ತಿ ಇದು.
ಅಂತ ಹೇಳಿ ಧೀರಸೇನ ತನ್ನ ಶಕ್ತಿಯನ್ನು ಕ್ರೋಢೀಕರಿಸಿ ದೇವದತ್ತನ ಮೇಲೆ ದಾಳಿ ಮಾಡಿದಾಗ ಅಲ್ಲೊಂದು ಭೂಕಂಪ ನಡೆದಂತೆ ಭಾಸವಾಯಿತು. ಇದನ್ನು ನೋಡಿ ಪ್ರಜೆಗಳ ಜೊತೆಗೆ ಯುವರಾಣಿ ಮಣಿಕರ್ಣಿಕಾ ಕೂಡ ಆಶ್ಚರ್ಯಪಟ್ಟಳು. ಅಲ್ಲಿ ಮುಂದೆ ನಡೀತು. ಧೀರ ದೇವದತ್ತನನ್ನ ಸೋಲಿಸಿದ್ದ, ಅವನ ತಂಗಿಯ ಪ್ರತಿಜ್ಞೆಯನ್ನು ಪೂರ್ಣಗೊಳಿಸಿದ್ದ. ಅವನಿಗೆ ಆ ಪುಸ್ತಕದಿಂದ ಸಿಕ್ಕಿದ ವಿಶೇಷ ಶಕ್ತಿ ಏನು? ಧೀರಸೇನ ಆ ಸೆರೆಮನೆಯಿಂದ ಹೊರಗೆ ಬರ್ತಾನ? ಧೀರ ತನ್ನ ತಂದೆಯನ್ನ ಕೊಂದವರನ್ನ ಹೇಗೆ ಕೊಲ್ತಾನೆ? ವೈಭವ ನಗರವನ್ನ ವೈರಿಗಳ ಕೈಯಿಂದ ಧೀರ ಮತ್ತೆ ಪಡ್ಕೋತಾನ? ಅಲ್ಲಿ ಮುಂದೆ ನಡೀತು. ಈ ಸ್ವಾರಸ್ಯಕರವಾದ ಪ್ರಶ್ನೆಗಳಿಗೆ ಉತ್ತರ ತಿಳಿಯೋಕೆ ಈಗಲೇ ಕೆಳಗೆ ಕಾಣ್ತಿರೋ ಇನ್ಸ್ಟಾಲ್ ಬಟನ್ ನ ಕ್ಲಿಕ್ ಮಾಡಿ, pocket F M app download ಮಾಡಿ, ಆಡಿಯೋ ಸೀರೀಸ್ ಕೇಳೋಕೆ ಶುರು ಮಾಡಿ. mahakathe.